ಆ ಎಲ್ಲ ಎಲ್ಲರಿಗೂ ಹೊಸ ದಿನಕ್ಕೆ ಹೊಸ ವಿಡಿಯೋಗೆ ಸ್ವಾಗತ ನಾನು ನಿಮ್ಮ ಬರತ್ ಇಂದಿನ ನಾವು ನಾವಿದ್ದೀವಿ ವರ್ಲ್ಡ್ಸ್ ಲಾರ್ಜೆಸ್ಟ್ ಫಿಲಮ್ ಸಿಟಿ ಅಂತ ಫೇಮಸ್ ಆಗಿರುವ ರಾಮೋಜಿ ಫಿಲಮ್ ಸಿಟಿ ಹೈದರಾಬಾದ್ ತೆಲಂಗಾಣದಲ್ಲಿ ಅದೇ ನೋಡಿ ಎಂಟ್ರೆನ್ಸು ಎಂಟ್ರಿ ಆಗ್ತಾ ಇದ್ದಾರೆ ಟಿಕೆಟ್ ತಗೊಂಡಿದ್ದೀವಿ ಒಬ್ರಿಗೆ ಟಿಕೆಟ್ ತೌಸಂಡ್ ಸಿಕ್ಸ್ ಹಂಡ್ರೆಡ್ ಇದೆ ಬನ್ನಿ ಎಂಟ್ರಿ ಆಗೋಣ ಹೊರಗಡೆ ನೋಡಿ ಇಲ್ಲಿಂದ ಎಂಟ್ರಿ ಬರ್ತೀರಾ ಎಂಟ್ರಿ ಆಗಿ ಬರ್ಬೇಕ್ರೆ ಈ ಥರ ಒಂದು ಸ್ಟಿಕರ್ ಪೇಸ್ಟ್ ಮಾಡ್ತಾರೆ ನೋಡಿ ಬಸ್ಸು ಬಸ್ ಒಳಗಡೆ ಫುಲ್ ಕರ್ಕೊಂಡು ಹೋಗಲ್ಲ ಫುಲ್ ಎಲ್ಲ ಜನ ಎಲ್ಲ ಫುಲ್ ಆದ್ಮೇಲೆ ಇಲ್ಲಿಂದ ಹೋಗಿ ಇನ್ನೊಂದು ಬಸ್ ಏನು ಮಾಡ್ತಾರೆ ಓಪನ್ ಬಸ್ ಇರುತ್ತೆ ಅದು ಅದು ತೋರಿಸ್ತೀನಿ ಬನ್ನಿ ಹೋಗೋಣ ನೋಡಿ ಬಸ್ಸಲ್ಲಿ ನನಗೆ ಎಂಟ್ರಿ ಮಾಡ್ಕೊಂಡು ಒಳಗಡೆ ಬಂದು ಸ್ವಲ್ಪ ಸಮಯದಲ್ಲೇ ಬಸ್ ಚೇಂಜ್ ಮಾಡ್ತೀವಿ ನೋಡಿ ಇದೆ ನಾವು ಆಗ್ಲೇ ಈ ತರ ಬಸ್ ಅಲ್ಲಿ ಬಂದು ಈಗ ನೋಡಿ ಆ ಥರ ಬಸ್ಗಳು ರೆಡ್ ಕಲರ್ ಬಸ್ ರೆಡಿಯಾಗಿ ನಿಂತಿದೆ ಈ ತರ ಬಸ್ ಅಲ್ಲಿ ಇಲ್ಲಿನ ಕರ್ಕೊಂಡು ಹೋಗ್ತಾರೆ ಪ್ರತಿಯೊಂದು ಸ್ಕ್ವೇರ್ಗು ಪ್ರತಿಯೊಂದು ಸರ್ಕಲ್ಗೂ ಒಂದೊಂದು ಹೆಸ್ರು ಇರುತ್ತೆ ಇದು ಹೆಸರು ವಿವೇಕ ಅಂತ ನೋಡಿ ಪ್ಯಾರಿಸ್ ಐಫಿಲ್ ಟವರ್ ಇಲ್ಲೇ ಇದೆ ರಾಮೋಜಿ ಫಿಲಮ್ ಸಿಟಿ ಅನ್ನೋದು ಫುಲ್ ಫಿಲಂ ಬಗ್ಗೆ ಫಿಲಮ್ ಶೂಟಿಂಗ್ಸು ಸೆಟ್ಸು ಫೇಕ್ ಟ್ರೈನ್ಸು ಫೇಕ್ ಫ್ಲೈಟ್ಸ್

देटर, दुनिया कंटिन्यू फोर थर्टी क्लोजिंग टाइम टूर कंप्लीट होने के बाद रामोजी राम हैं धनी रामोजी क्लोजिंग टाइम लेकिन अभी हम जा रहे हैं ब्यूटीफुल गार्डन फाउंटेन और बाउरी सेट देखने के लिए सभी लोग रडी है yes. रेडी नहीं रहे तो भी लेके जाऊंगा <laughs> లుక్ లుక్ ఎట్ రైట్ సైడ్ సైడ్ ఇట్ గార్డెన్ గార్డెన్ విచ్ అవుట్ లైక్ ఢిల్లీ అండ్ మైసూర్ బృందావన్ గార్డెన్ గార్డన్ తలహా దిఖేగా బయట ఢిల్లీ మొగల్ గార్డన్ లాగా కనిపిస్తుంది అండి లోపల భాగ ని చూస్తే మైసూర్ బృందావన్ గార్డన్ లాగా కనిపిస్తుంది ఈ గార్డన్ కా స్పెషాలిటీ మ్యారేజ్ వెడ్డింగ్ పార్టీ శూటింగ్ యూజ్ ఈ గార్డెన్ యొక్క స్పెషాలిటీ మ్యారేజ్ వెడ్డింగ్ పార్టీ షూటింగ్ కోసం ఉపయోగిస్తారు లుకెట్ యువర్ లెఫ్ట్ సైడ్ ఇట్ ఇస్ సియారా గార్డెన్ గ్రూప్ సాంగ్స్ రొమాంటిక్ సాంగ్స్ యూస్ కడితే సియారా గార్డెన్ హిందీ మూవీ దట్టి పిక్చర్ మీద సాంగ్ షూట్ చుకే తెలుగు మూవీ జూలై మూవీలో చూడొచ్చండి అల్ అర్జున్ సాంగ్ ఓ మధు ఓ మధు సాంగ్ ఇక్కడ షూట్ చేశారు మలయాళం మూవీ డార్లింగ్ డార్లింగ్ పిక్చర్ మీద ఎక్కుసక్తే లొకేషన్ రైట్ సైడ్ పే ది ఏంజిల్ ఫౌంటెన్ రామోజీ ఫిలిం సిటీ మే హైయెస్ట్ పౌంటైన్ ఏంజిల్ పౌంటైన్ హిందీ మూవీ ఆల్ ద బెస్ట్ మూవ్ మే దక్తేంజిల్ పౌంటెన్ ఫిలిం సిటీ ఎత్తైన పౌంటైన్ అండి ఏంజిల్ పౌంటెన్ బెట్టింగ్ బంగారాజు కట్గం సినిమాలో చూడొచ్చు మరొక లెఫ్ట్ సైడ్ పే ది గార్డెన్ ఈ గార్డెన్ ఖా నా సియారా గార్డెన్ ज्यादातर कारपोरेट इवेंट अवार्ड फंक्शन न्यू ईयर सेलिब्रेशन शूटिंग के लिए यूज करते हैं गार्डन को और दिलवाले मूवी शाहरुख खान सर का मूवी है ना इसके अंदर तेलुगु मूवी लेटेस्ट मूवी रवि तेजस ने छोड़ो चोडी टाइगर नागेश्वर राव मूवी छोड़ो लाइफ गार्डन और आपके राजस्थान चुड जयपुर हवा माल उसका रामोजी हवा माल ಹಿಂದಿ ಮೂವಿ ಆಯಾಮ್ ಮೂವಿ ದಿಕ್ಸಕ್ತಿ ಡ್ರೀಮಮ್ ವೇಕ್ಅಪ್ ಕ್ರಿಟಿಕಲ್ ಕಂಡೀಷನ್ ಸಾಂಗ್ ಮೇಲೆ ದಿಕ್ಸಕ್ತಿ ರಾಮೋಜಿ ನೀ ವಿಡಿಯೋದಲ್ಲಿ ಕೇಳ್ಸ್ಕೊಂಡಿರ್ಬೋದು ಸೆಟ್ ಬಗ್ಗೆ ಎಲ್ಲ ಎಕ್ಸ್ಪ್ಲೈನ್ ಮಾಡಿದ್ರು ನಾನು ಮಧ್ಯೆ ಇಂಟರ್ನೆಟ್ ಆಗಿ ಏನು ಹೇಳ್ಲಿಲ್ಲ ಯಾಕಂದ್ರೆ ನಂಗೇನು ಅಷ್ಟೊಂದು ಗೊತ್ತಿಲ್ಲ ಅದ್ರ ಬಗ್ಗೆ ಅದಕ್ಕೆ ಗೊತ್ತಿರೋರು ಹೇಳ್ತಾ ಇದ್ರು ಅದನ್ನೇ ವಿಡಿಯೋ ಮಾಡಿದ್ದೀನಿ ಈಗ ಬಂದಿದ್ದೀವಿ ನಮ್ಮ ಕರ್ನ ಕನ್ನಡ ಚಿತ್ರ ದರ್ಶನ್ ಸರ್ದು ಶುಧಾಗಿರುವ ಕುರುಕ್ಷೇತ್ರ ಫಿಲಮ್ ಸೆಟ್ ಬಂದಿದ್ದೀವಿ ಬನ್ನಿ ಒಳಗಡೆ ಓಣ್ ಎಲ್ಲ ಒರಿಜಿನಲ್ ಕೂಡ ಇದೆಲ್ಲ ನೋಡಿ ವಿಷ್ಣು ಈ ರಾಮಜಿ ಫಿಲಮ್ ಸಿಟಿ ಒಳಗಡೆ ಸೆವೆಂಟಿ ಪರ್ಸೆಂಟ್ ಎಲ್ಲ ಒರಿಜಿನಲ್ ಬಿಲ್ಡಿಂಗ್ಸ್ ಇರೋದು ಮಿಕ್ಕಿರೋದು ಮಾತ್ರ ತರ್ಟಿ ಪರ್ಸೆಂಟ್ ಮಾತ್ರ ಅವ್ರಿಗೆ ಹೆಂಗ್ ಬೇಕು ಖಾಲಿ ಜಾಗ ಕೊಡ್ತಾರೆ ಅವೇ ಸೆಟ್ ಹಾಕೊಂಡು ಪೇ ಮಾಡ್ಬೇಕಿರತ್ತಲ್ಲ ಸಾಕಷ್ಟು ಫಿಲಮ್ಗಳೆಲ್ಲ ಶೂಟ್ ಆಗಿರ್ಬೋದು ಇನ್ನೇನ್ ಕುರುಕ್ಷೇತ್ರ ಸೆಟ್ ಎಂಟ್ರಿ ಅದು ಇದೆ ನೋಡಿ ಎಷ್ಟು ಬಗೆಯವಾಗಿ ಕಾಣಿಸ್ತಾ ಇದೆ ನೋಡ್ಬೋದು ಈಗ್ಲೂ ದರ್ಬಾರ್ ದರ್ಬಾರ್ ನಡೀತಾ ಇದೆ ಮಹಾರಾಜರದು ಈಗ ನೋಡ್ತಾ ಇರ್ಬೋದು ನೀವು ಎಲ್ಲ ಗೊಂಬೆಗಳು ಕೂತಿದ್ದಾರೆ ನೆಕ್ಸ್ಟ್ ಆಕ್ಟರ್ ಗಳು ಕೂತ್ಕೊಂಡು ಆಕ್ಟ್ ಮಾಡ್ತಾರೆ ಆಲ್ಮೋಸ್ಟ್ ಎಲ್ಲ ಒರಿಜಿನಲ್ ಸೆಟ್ ಐತೆ ಯಾವುದು ಅಷ್ಟೊಂದು ಡೂಪ್ಲಿಕೇಟ್ ಇಲ್ಲ ಕೆಲವೊಂದೊಂದು ಮಾತ್ರ ಡುಪ್ಲಿಕೇಟ್ ನೋಡಿ ಕಾರ್ಬೋಡಿನ ಮಾಡಿದ್ದಾರೆ ಈಗ ನೋಡಿ ರೈಲ್ವೆ ಸ್ಟೇಷನ್ ಬಂದು ಇಲ್ಲಿ ನೋಡಿ ಇಲ್ಲಿ ಬೋರ್ಡ್ ನೀವು ಯಾವ್ದು ಹಾಕಿರೇ ಆ ಕೆಂಗ್ ಸ್ಟೇಷನ್ ಕೆಂಗೇರಿ ಶೃಂಗೇರಿ ಅಯೋಧ್ಯ ಯಾವ್ ಬೋರ್ಡ್ ಹಾಕಿರ ಆ ಸ್ಟೇಷನ್ ಆಗಿರುತ್ತೆ ಸಾಕಷ್ಟು ನೋಡಿರಬಹುದು ಗಳನ್ನ ನೋಡಿರ್ಬೋದು ಸ್ಟೇಷನ್ ಫಿಲಂ ಫಿಲಮ್ ಅಲ್ಲೆಲ್ಲ ಇಲ್ಲೇ ಶೂಟ್ ಆಗಿರೋದು ಅನ್ನ ಬರ್ಜರಿ ಫಿಲಮ್ ಅಲ್ಲಿ ಎಲ್ಲ ಫೈಟ್ ಮಾಡ್ತಾರಲ್ಲ ಎಲ್ಲ ಶೂಟಿಂಗ್ ಇಲ್ಲೇ ಆಗಿರೋದು ಟ್ರೈನ್ ಒಳಗಡೆ ಹೋಗೋಣ ಹೇಗಿದೆ ಅಂತ ನೋಡೋಣ ಫೇಕ್ ಟ್ರೈನ್ದು ವಾಶ್ರೂಮ್ ಇದೆಯಾ ಫೇಕ್ ಟ್ರೈನ್ ವಾಶ್ರೂಮ್ ಇದೆ ಅವ್ರಿಗೆ ಹೆಂಗ್ ಬೇಕಾಗಿ ಸೆಟ್ ಹಾಕೊಳ್ತಾರೆ ನೋಡಬಹುದು ನೋಡಿ ಫುಲ್ ಸ್ಪೇಸ್ ಎಲ್ಲ ದೊಡ್ಡದಿದೆ ಇಲ್ಲಂತೂ ಲೋರ್ ರೋಲ್ ಮಾಡೋಕ್ಕೆ ಮಾಮೂಲಿ ಟ್ರೈನ್ ನೋಡಿರ್ಬೋದು ಈಗ ಮಾಮೂಲಿ ಟ್ರೈನ್ ಅಲ್ಲಿ ಬಂದು ಸಾಕಷ್ಟು ಸ್ಪೇಸ್ ಎಲ್ಲ ಚಿಕ್ಕದಿರುತ್ತೆ ಇಲ್ಲಂತೂ ಸಾಕತ್ ದೊಡ್ಡಿದೆ ಆಮೇಲೆ ಇನ್ನೊಂದು ಮ್ಯಾಜಿಕ್ ತೋರಿಸ್ತೀನಿ ಅಂತಡ ನೋಡಿ ಟೈರ್ ನೋಡಿ ಯಾವ ಟೈರ್ ಹಾಕಿದ್ದಾರೆ ಮಾಮೂಲಿ ಟೈರು ಮುಂದೆ ಫಿಲಂ ಏನಾದ್ರು ಎಳಿಬೇಕಾದ್ರೆ ಏನಾದ್ರು ಎಳಿಬೇಕಂದ್ರೆ ಮುಂದೆ ಟ್ರ್ಯಾಕ್ಟರ್ ನ ಕಟ್ಟಿಬಿಟ್ಟಿದನ್ನ ಟ್ರೈನ್ ಮುಂದೆ ಮೂವ್ ಮಾಡ್ತಾರೆ ಒರಿಜಿನಲ್ ಟ್ರೈನಲ್ಲಂತೂ ಇಂಜಿನ್ ಒಳಗಡೆ ಎಲ್ಲ ಬಿಡೋಲ್ಲ ನೋಡಿ ಇಲ್ಲೇ ಎಲ್ಲ ಒರಿಜಿನಲ್ ತರ ಇದೆ ವೇಟ್ರು ಈಗ ಕೋಲ್ ಹಾಕಿ ಅದನ್ ಮಾಡ್ತಿರಲ್ಲ ಹಳೆ ಕಾಲದ ಇಂಜಿನ್ ಇದು ನೋಡಬಹುದು ನೋಡಿ ಫ್ಯಾಕ್ಟ್ರೈನ್ ಇಂಜಿನ್ ಎಷ್ಟ್ ದೊಡ್ಡದು ಇದೆ ಅಂತ ಒರಿಜಿನಲ್ ಟ್ರೈನ್ ಇಂಜಿನ್ ಮೇಲೆ ಹತ್ತಕ್ಕೆ ಬಿಡಲ್ಲ ಫೇಕ್ ಟ್ರೈನ್ ಮೇಲೆ ಬನ್ನಿ ನೋಡಿ ಒರಿಜಿನಲ್ ಟ್ರೈನ್ ಅಲ್ಲ ಹತ್ತಕ್ಕೆ ಬಿಡಲ್ಲ ಫೇಕ್ ಟ್ರೈನ್ ನೋಡಿ ಮೇಲೆ ಹೇಗಿದೆ ಅಂತ ಎಲ್ಲ ಹಳೇದು ಇದು ಒರಿಜಿನಲ್ ಇದು ಎಲ್ಲ ಬೋರ್ಡ್ ಇದೆ ಸುಮ್ಮನೆ ಇಂಜಿನ್ ದರ ಕಾಣಿಸ್ತಾ ಒರ್ಜಿನಲ್ ಅನ್ಕೊಂಡೆ ಒರ್ಜಿನಲ್ ಅಲ್ಲ ಎಲ್ಲ ಕಾರ್ ಬೋರ್ಡ್ ಇದು